ಇವತ್ತಿನ snacks recipe ನಮ್ಮ ಅಜ್ಜಿ ಅವರು ಮಾಡಿಕೊಡ್ತಿದ್ದಂಥ recipe. ಇವತ್ತಿಗೆ ಈ ಕಾಲಕ್ಕೆ ಇದೆಲ್ಲ ಕಂಪ್ಲೀಟಾಗಿ ಮರ್ತೋಗಿ Left over rice ಉಳ್ಕೊಂಡಾಗ ಇದು ನೆನಪಾಗಿ ನಾನು ಇವತ್ತು ನಿಮಗೆ ತೋರ್ಸೋಣ ಅಂತ ಮಾಡ್ತಿದ್ದೀನಿ. ಲೆಫ್ಟ್ ಓವರ್ ರೈಸ್ನ ಚೆನ್ನಾಗಿ ಅಗಳಗಳು ಬಿಡಿಸ್ಕೊಂಡು ಸನ್ಲೈಟಲ್ಲಿ ಕಂಪ್ಲೀಟಾಗಿ ಈ ರೀತಿ ಡ್ರೈ ಆಗೋವರೆಗೂ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ನಂತರ ಫ್ಲೇಮ್ನ ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಕೊಂಡು ಬ್ಯಾಚಸ್ಸಲ್ಲಿ ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಎಲ್ಲ ಚೆನ್ನಾಗಿ ಊದ್ಕೊಂಡು ಅಂದರೆ ಬುರುಗ್ ಥರ ಆಗೋವರೆಗೂ, ಚೆನ್ನಾಗಿ ಪಫ್ ಆಗೋವರೆಗೂ ಈ ರೀತಿಯಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಟು ಹೈ ಫ್ಲೇಮ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಎಲ್ಲ ಪಫ್ ಆಗಿ ಕಲರ್ ಎಲ್ಲ ಚೇಂಜ್ ಆಗ್ತಿದೆ. ನಾನು ಆಗಲೇ ಹೇಳ್ದಾಗೆ ಲೆಫ್ಟ್ ಓವರ್ ರೈಸ್ನ ಕಂಪ್ಲೀಟಾಗಿ ಬಿಡಿಸ್ಕೊಂಡು ಹಗಳಗಳನ್ನೇ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗತ್ತೆ. ಮುದ್ದು ಮುದ್ದು ಥರ ಹಾಗೆ ಇತ್ತು ಇಲ್ಲ ಒಂದು ನಾಲ್ಕೈದು ಹಗಳು ಕಚ್ಕೊಂಡಿತ್ತು ಅಂತಂದರೆ ಅದು ಪಫ್ ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಬಿಡಿಸ್ಕೊಂಡು ಚೆನ್ನಾಗಿ ಒಣಗಿಸ್ಕೊಳ್ಳಿ. ನಂತರ ಒಂದು ಬಾಣಲೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಡಲೆ ಬೀಜ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಕುಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿ ಮತ್ತು ಡ್ರೈ ಕೋಕೋನಟ್ನ ಚಿಕ್ಕದಾಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಇದೆರಡು ಕಲರೆಲ್ಲ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಒಂದು ಕಾಲು ಟೀ ಸ್ಪೂನ್ ಅಥವಾ ಹಾಫ್ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು, ಬೇಕು ಅನ್ನೋದಾದರೆ ಈ ಸ್ಟೇಜಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಒಂದು ನಿಮಿಷದವರೆಗೂ ಚೆನ್ನಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಒಗ್ಗರಣೆ ರೆಡಿ ಆಯಿತು. ಈ ಒಗ್ಗರಣೆನ ತೊಗೊಂಡೋಗಿ ನಾವು ಆಲ್ರೆಡಿ ರೋಸ್ಟ್ ಮಾಡಿಟ್ಕೊಂಡಿದ್ದಂಥ ಪಫ್ಡ್ ರೈಸ್ಗೆ ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಕು ಅನ್ನೋದಾದರೆ ಟಾಸ್ ಮಾಡ್ಕೊಳ್ಳಿ. ಅಂದರೆ ಈ ರೀತಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅನ್ನೋದಾದರೆ ಚಮಚದಿಂದ ಕಂಪ್ಲೀಟಾಗಿ ಈ ರೀತಿ ಎಲ್ಲ ಟಾಸ್ ಮಾಡಿಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಸಿಕ್ಕಾಪಟ್ಟೆ ಸಿಂಪಲ್ಲು ಬಟ್ ಎಟ್ ಟೇಸ್ಟಿಯಾಗಿರುವಂಥ snacks ರೆಡಿ ಆಯಿತು. ನಮ್ಮ ಕಾಲದಲ್ಲ, ನಮ್ಮ ಅಜ್ಜಿ ಕಾಲದವರು, ನಾವು ಚಿಕ್ಕವರಿದ್ದಾಗ ಮಾಡಿಕೊಡೋರು. ಇವಾಗಂತೂ ಇದು ನೋಡೋಕ್ಕೆ ಸಿಕ್ಕಿಲ್ಲ. ಸ್ಟೋರ್ ಮಾಡಿಕೊಂಡ್ರೆ ಈ snacks ಮಿನಿಮಮ್ ನೀವು ಒಂದು ತಿಂಗಳ ಕಾಲ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಈ ಸಿಕ್ಕಾಪಟ್ಟೆ ಸಿಂಪಲ್ ಆಗಿರುವಂಥ snacks ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. I am sure ನೀವು ಚಿಕ್ಕವರಿದ್ದಾಗಲೂ ಕೂಡ ನೀವು ಅಜ್ಜಿ ಮಾಡಿಕೊಟ್ಟಿರ್ತಾರೆ ಅಂತ ಭಾವಿಸ್ತಾ ಈ recipe ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ. ಇನ್ನಷ್ಟು ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.